ಸಹಜವಾಗಿ ನಾವೆಲ್ಲ ಅಡುಗೆ ಮಾಡುವಾಗ ಅಡುಗೆ ಮಾಡೋಕ್ಕೆ ತುಂಬ ಈಸಿಯಾಗಿರಬೇಕು, ಪಾತ್ರೆಯನ್ನು ತೊಳಿಬೇಕಾದ್ರೆ ತಿಕ್ಕಕ್ಕೆ ಅನುಕೂಲ ಆಗಬೇಕು, ಬೇಗ ಕ್ಲೀನ್ ಆಗಬೇಕು, ದೋಸೆ ಹಾಕಬೇಕಾದ್ರೆ ಅಯ್ಯೋ ತಳ ಹಿಡಿತಾ ಇದೆ, ಸೀದ್ ಹೋಗ್ತಾ ಇದೆ ಅಂತೆಲ್ಲ ಗುಣ್ಗುಣ್ತಾ ಇರ್ತೀವಿ. ಹೀಗೆಲ್ಲ ಆಗಬಾರ್ದು ಅಂತ ನಾನ್ ಸ್ಟಿಕ್ ಕುಕ್ವೇರ್ ಪ್ಯಾನ್ಗಳನ್ನು ನಾವು ಬಳಸ್ತೀವಿ ಅಲ್ವಾ? ಹಾಗಾದರೆ ನಾನ್ ಸ್ಟಿಕ್ ಕುಕ್ವೇರ್ ಪ್ಯಾನ್ಗಳನ್ನು ಬಳಸಬಾರ್ದು ಅಂತ ICMR ಹೇಳಿದೆ. ಯಾಕೆ ಗೊತ್ತಾ? ಈ ನಾನ್ ಸ್ಟಿಕ್ ಕುಕ್ವೇರ್ ಪ್ಯಾನ್ಗಳನ್ನು ಬಳಸೋದ್ರಿಂದ ರೋಗ ಬರುತ್ತೆ. ಅದು ಏನು ಅನ್ನೋದ್ರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಬಹುತೇಕ ಖಾದ್ಯಗಳನ್ನು ತಯಾರು ಮಾಡುವಾಗ ಅವು ತಳ ಹಿಡಿಯೋದು ಸಹಜ. ಅದಕ್ಕಾಗಿ ಏನು ಅಂಟಬಾರ್ದು, ಜಾಸ್ತಿ ಎಣ್ಣೆನೂ ಹಿಡಿಬಾರ್ದು ಅಂತ ಈಗ ಹಳೆಯ ಕಾವಲಿ ಬಾಂಡ್ಲಿಗಳ ಅಭ್ಯಾಸ ಬಿಟ್ಟು ದಿಢೀರಂತ ಆಗಬೇಕು, ಅಡುಗೆ ಸೀದ್ ಹೋಗಬಾರ್ದು, ತಳ ಹಿಡಿಬಾರ್ದು, ತೊಳೆಯೋಕ್ಕೂ ಈಸಿ ಆಗತ್ತೆ, ಜಿಡ್ಡು ಹಿಡಿಯಲ್ಲ ಅನ್ನೋ ಕಾರಣಕ್ಕಾಗಿ ಭಾಳಷ್ಟು ಮಂದಿ ನಾನ್ ಸ್ಟಿಕ್ ಪ್ಯಾನ್, ಅದೇ ಅಂಟದೆ ತಳ ಇರೋ ತವ, ನಾನ್ ಸ್ಟಿಕ್ ಕುಕ್ವೇರ್ ಬಳಸೋದೇ ಜಾಸ್ತಿ. ಆದರೆ ನಾನ್ ಸ್ಟಿಕ್ ಪ್ಯಾನ್ ಕುಕ್ಕರನ್ನು ಬಳಸಬಾರ್ದು ಅಂತ ICMR ಹಾಗೂ NIN ಹೇಳಿವೆ. ಅಲ್ಲದೆ ಕೆಲವು ಸೂಚನೆಗಳನ್ನು ಕೂಡ ಕೊಟ್ಟಿವೆ. Indian Council for Medical Research ಮತ್ತು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ನ್ಯೂಟ್ರಿಷನ್ ಸಲಹೆಗಳನ್ನು ಭಾರತೀಯರಿಗೆ ನೀಡಿದೆ. ಭಾರತೀಯರಿಗೆ ತಮ್ಮ ಪರಿಷ್ಕೃತ ಆಹಾರ ಮಾರ್ಗಸೂಚಿಗಳಲ್ಲಿ ನಾನ್ಸ್ಟಿಕ್ ಪ್ಯಾನ್ಗಳಲ್ಲಿ ಅಡುಗೆ ಮಾಡೋದರ ವಿರುದ್ಧ ಎಚ್ಚರಿಕೆ ಕೂಡ ಕೊಟ್ಟಿದ್ದು, ಇವು ಪರಿಸರಕ್ಕೆ ಮಾರಕ ಅಂತ ಹೇಳಿವೆ. ಸಂಶೋಧನೆಯೊಂದು ನಾನ್ಸ್ಟಿಕ್ ಪ್ಯಾನ್ ಅಡ್ಡ ಪರಿಣಾಮ ಗಂಭೀರವಾಗಿದೆ ಅಂತ ಸ್ಪಷ್ಟಪಡಿಸಿದೆ. ನಾನ್ಸ್ಟಿಕ್ ಕುಕ್ವೇರನ್ನು ಏಕೆ ಬಳಸಬಾರದು? ನಾನ್ಸ್ಟಿಕ್ ಕುಕ್ವೇರನ್ನು ಏಕೆ ಬಳಸಬಾರದು? PFOA ಮತ್ತು PFOS ಇವು ಟೆಫ್ಲಾನ್ನಂತಹ ನಾನ್ಸ್ಟಿಕ್ ಲೇಪನಗಳನ್ನು ಉತ್ಪಾದಿಸೋಕೆ ಬಳಸೋ ರಾಸಾಯನಿಕಗಳಾಗಿವೆ. ನಾನ್ಸ್ಟಿಕ್ ಕುಕ್ವೇರನ್ನು ಹೆಚ್ಚಿನ ತಾಪಮಾನಕ್ಕೆ ಬಿಸಿ ಮಾಡಿದಾಗ ಈ ರಾಸಾಯನಿಕಗಳು ವಿಷಕಾರಿ ಹೊಗೆಯನ್ನು ಬಿಡುಗಡೆ ಮಾಡುತ್ತವೆ. ವಿಷಕಾರಿ ಹೊಗೆಯನ್ನು ಬಿಡುಗಡೆ ಮಾಡೋದ್ರಿಂದ ಅಡುಗೆ ಇತ್ಯಾದಿ ಮಾಡೋಕ್ಕೆ ಬಳಸೋರಿಗೆ ಭಾರೀ ತೊಂದರೆಯಾಗಲಿದೆ. ಈ ಹೊಗೆಯನ್ನು ಇನ್ಹಲೇಷನ್ ಅಂದರೆ ಈ ಹೊಗೆಯನ್ನು ತೆಗೆದುಕೊಳ್ಳೋರಿಗೆ ಉಸಿರಾಟದ ತೊಂದರೆಗಳು, ಥೈರಾಯ್ಡ್ ಮತ್ತು ಗಂಭೀರ ಮಾರಕ ಕ್ಯಾನ್ಸರ್ನಂತಹ ಅನಾರೋಗ್ಯದ ಸಮಸ್ಯೆಗಳು ಉಂಟಾಗಬಹುದು ಅಂತ ಸಂಶೋಧನೆ ಹೇಳಿದೆ. ನಾನ್ಸ್ಟಿಕ್ ಕುಕ್ವೇರ್ ವಿಶೇಷವಾಗಿ PTFE Teflon ಲೇಪಿತವಾಗಿರೋದ್ರಿಂದ ಇವನ್ನ ಅತಿಯಾಗಿ ಬಿಸಿ ಮಾಡಿದಾಗ ವಿಷಕಾರಿ ಹೊಗೆ ಮನುಷ್ಯರಲ್ಲಿ ಜ್ವರದಂತಹ ರೋಗ ಲಕ್ಷಣಗಳನ್ನು ಉಂಟು ಮಾಡಬಹುದು. ಅಷ್ಟೇ ಅಲ್ಲ, ಪಕ್ಷಿಗಳಿಗೂ ಮಾರಕವಾಗಬಹುದು ಅಂತ ಹೇಳಿದೆ. ವಿಶೇಷವಾಗಿ ಹೆಚ್ಚು ಬಿಸಿ ಮಾಡಿದಾಗ ಅಥವಾ ಜೋರಾಗಿ ತಿಕ್ಕಿದಾಗ ಲೇಪನವು ಹದಗೆಟ್ಟಂತೆ ಅಡಿಗೆ ಸಮಯದಲ್ಲಿ ಅದು ಆಹಾರಕ್ಕೆ ಸೋರಿಕೆಯಾಗೋ ಅಪಾಯವಿರುತ್ತೆ. ಆಮ್ಲೀಯ ಆಹಾರವನ್ನು ಅಡಿಗೆ ಮಾಡುವಾಗ ಅಥವಾ ಲೋಹದ ಪಾತ್ರೆಗಳನ್ನು ಬಳಸುವಾಗ ಇದು ವಿಶೇಷವಾಗಿ ಸಂಬಂಧಿಸಿದೆ. ಏಕೆಂದರೆ ನಾನ್ಸ್ಟಿಕ್ ಲೇಪನದ ಸ್ಥಗಿತವನ್ನು ವೇಗಗೊಳಿಸಬಹುದಾಗಿದೆ. PFOA ಸಂಭವನೀಯ ಕಾರ್ಸಿನೋಜೆನ್ ಆಗಿದೆ. ನಾನ್ಸ್ಟಿಕ್ ಕುಕ್ವೇರ್ ಅನ್ನು ಕಡಿಮೆ ಮತ್ತು ಮಧ್ಯಮ ಶಾಖದಲ್ಲಿ ಬಳಸೋದ್ರಿಂದ ಅಪಾಯಗಳನ್ನು ತಗ್ಗಿಸಬಹುದಾಗಿದೆ. ನಾನ್ಸ್ಟಿಕ್ ಹೇಗೆ ಪರಿಸರಕ್ಕೆ ಮಾರಕ? ನಾನ್ಸ್ಟಿಕ್ ಕುಕ್ವೇರ್ ಅನ್ನ ಅಸಮರ್ಪಕ ವಿಲೇವಾರಿ ಪರಿಸರ ಮಾಲಿನ್ಯ ಮತ್ತು ಪರಿಸರದ ಅವನತಿಗೆ ಮತ್ತಷ್ಟು ಕೊಡುಗೆ ನೀಡುತ್ತೆ. ಆರೋಗ್ಯದ ಕಾಳಜಿಯ ಜೊತೆಗೆ ನಾನ್ಸ್ಟಿಕ್ ಕುಕ್ವೇರ್ ಪರಿಸರದ ಅಪಾಯಗಳನ್ನು ಸಹ ಉಂಟು ಮಾಡಬಹುದು. ಇವುಗಳ ಲೇಪನಗಳ ಉತ್ಪಾದನೆ, ವಿಲೇವಾರಿ, ರಾಸಾಯನಿಕಗಳ ಬಳಕೆಯನ್ನು ಒಳಗೊಂಡಿರೋದು ಪರಿಸರಕ್ಕೆ ಅತಿ ಹಾನಿಕಾರಕ. ಅಷ್ಟೇ ಅಲ್ಲ, ಪರಿಸರದಲ್ಲಿ ದೀರ್ಘಕಾಲದವರೆಗೆ ಇರುತ್ತೆ ಅನ್ನೋದು.
ಇದ್ರಲ್ಲ, ನಾನ್ ಸ್ಟಿಕ್ ಕುಕ್ವೇರ್ ಪ್ಯಾನ್ಗಳನ್ನ ಯಾಕೆ ಬಳಸಬಾರ್ದು ಅಂತ, ಈ ಪ್ಯಾನ್ಗಳನ್ನ ಬಳಸೋದ್ರಿಂದ ಕ್ಯಾನ್ಸರ್ ಬರುತ್ತೆ ಅಂತ. ಹಾಗಾದ್ರೆ ಯಾವುದು ಆರೋಗ್ಯದಾಯಕ, ಪರಿಸರಕ್ಕೆ ಹಾನಿಯಾಗದೇ ಇರುವಂಥ ಕುಕ್ವೇರ್ ಅನ್ನೋದನ್ನು ಕೂಡ ಡೀಟೇಲ್ಸ್ ನೀಡ್ತಾ ಇದ್ದೀನಿ. ಇಲ್ಲಿದೆ ವಿವರ.
ಹಾಗಾದ್ರೆ ಪರಿಸರ ಸ್ನೇಹಿ ಕುಕ್ವೇರ್ ಯಾವುದು? ಈಗಾಗಲೇ ಪರಿಸರ ಸ್ನೇಹಿ ಅಡುಗೆ ಅದು ಇದು ಅಂತ ಪರಿಸರ ಪ್ರೇಮಗಳತ್ತ, ಪರ್ಯಾಯಗಳತ್ತ ಹೆಚ್ಚಿನ ಜನ ಮುಖ ಮಾಡುತ್ತಿದ್ದು, ಅಂಥವರಿಗಾಗಿ ಸೆರಾಮಿಕ್ ಕುಕ್ವೇರ್ ಬಹು ಉಪಯೋಗಿಯಾಗಿದೆ. ಸೆರಾಮಿಕ್ ಕುಕ್ವೇರ್ ಅನ್ನ ನೈಸರ್ಗಿಕ ವಸ್ತುಗಳಾಗಿರೋ ಜೇಡಿಮಣ್ಣು, ಮರಳಿನಿಂದ ತಯಾರಿಸಿ ಸೆರಾಮಿಕ್ ಗ್ಲೇಸ್ಗಳನ್ನು ಲೇಪಿಸಲಾಗುತ್ತೆ. ಸೆರಾಮಿಕ್ ಕುಕ್ವೇರ್ ಸಾಂಪ್ರದಾಯಿಕ ನಾನ್ಸ್ಟಿಕ್ ಕುಕ್ವೇರ್ಗೆ ಹೋಲುವ ನಾನ್ಸ್ಟಿಕ್ ಗುಣಲಕ್ಷಣಗಳನ್ನು ನೀಡುತ್ತದೆಯಾದರೂ ಇಲ್ಲಿ ಹಾನಿಕಾರಕ ರಾಸಾಯನಿಕ ಬಳಕೆ ಇರುವುದಿಲ್ಲ. ಇದು ಬಾಳಿಕೆಯ ಜೊತೆಗೆ ಸ್ಕ್ರಾಚ್ ನಿರೋಧಕ ಆಗಿದ್ದು, ಇವನ್ನ ಹೆಚ್ಚಿನ ತಾಪಮಾನದಲ್ಲಿ ಬಳಸೋಕೆ ಸುರಕ್ಷಿತವಾಗಿದೆ. ಮತ್ತೊಂದು ಪರಿಸರ ಸ್ನೇಹಿ ಆಯ್ಕೆ ಎಂದರೆ ಎರಕ ಹೊಯ್ದ ಕಬ್ಬಿಣದ ಕುಕ್ವೇರ್. ಇದನ್ನ ಶತಮಾನಗಳಿಂದ ಬಳಸಲಾಗ್ತಿದೆ ಅನ್ನೋದು ಕೂಡ ತುಂಬಾ ಜನಕ್ಕೆ ಗೊತ್ತಿರಲ್ಲ. ಎರಕ ಹೊಯ್ದ ಕಬ್ಬಿಣದ ಕುಕ್ವೇರ್ ಅತ್ಯುತ್ತಮ ಶಾಖಧಾರಣ ಮತ್ತು ಶಾಖ ವಿತರಣೆಗೆ ಹೆಸರುವಾಸಿಯಾಗಿದೆ. ಹಾಗಾಗಿ ಇದು ಪರಿಸರಕ್ಕೆ ಹಾನಿಯನ್ನ ತರೋದಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ನಾನ್ಸ್ಟಿಕ್ ಕುಕ್ವೇರ್ ಪ್ಯಾನ್ನಿಂದ ಏನೆಲ್ಲ ತೊಂದರೆ ಆಗುತ್ತೆ ಅಂತ, ಯಾವ ಕಾಯಿಲೆ ಬರುತ್ತೆ ಅಂತ. ಇನ್ನೊಂದಿಷ್ಟು ವಿಶೇಷ ವಿಷಯಗಳೊಂದಿಗೆ Sandy Table ನಲ್ಲಿ ನಾನು ಬರ್ತೀನಿ. ಸಂಧ್ಯಾ ಸೊರಬ. ಅಲ್ಲಿವರೆಗೆ ನಮಸ್ಕಾರ.